ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ topic how to increase blood in body. ಯಾವುದನ್ನು ತಿಂದರೆ ನಮ್ಮ blood increase ಆಗುವುದು ನೋಡೋಣ ಬನ್ನಿ. ಏನನ್ನು ತಿಂದರೆ ನಮ್ಮ ಮೈಯಲ್ಲಿ ರಕ್ತ ಹೆಚ್ಚಾಗುವುದು? ನಮಗೆ ರಕ್ತ ತುಂಬ ಮುಖ್ಯವಾದದ್ದು ಅಲ್ವಾ? ಹೀಗಾಗಿ ನಾವು ಇವುಗಳನ್ನು ಚೆನ್ನಾಗಿ ತಿನ್ನಬೇಕು. ಅದು ಏನೆಂಬುದು ಇಲ್ಲಿದೆ ನೋಡಿ. ದಾಳಿಂಬೆ ಹಣ್ಣು, ಪಾಲಕ್ ಸೊಪ್ಪು, ಮೇಕೆ ರಕ್ತದ ಫ್ರೈ, ಬೀಟ್ರೂಟ್, ಡ್ರ್ಯಾಗನ್ ಫ್ರೂಟ್. ನಾವು ಪ್ರತಿದಿನ ದಾಳಿಂಬೆ ಹಣ್ಣು ತಿನ್ನುವುದರಿಂದ ನಮ್ಮ ಮೈಯಲ್ಲಿ ರಕ್ತ ಹೆಚ್ಚಾಗುವುದು. ರಕ್ತ ಕಡಿಮೆ ಇರುವವರು ಪ್ರತಿದಿನ ಬೀಟ್ರೂಟ್ ಪಲ್ಯ, ಬೀಟ್ರೂಟ್ ಜ್ಯೂಸ್, ಹಸಿ ಬೀಟ್ರೂಟ್ ತಿನ್ನುವುದರಿಂದ ರಕ್ತ ಜಾಸ್ತಿಯಾಗಿ ಶುದ್ಧೀಕರಣವಾಗುತ್ತದೆ. ರಕ್ತ ಕೊರತೆಯೇ ಇಲ್ಲದ ಹಾಗೆ ಡ್ರ್ಯಾಗನ್ ಫ್ರೂಟ್ ಪ್ರತಿದಿನ ಹಣ್ಣುಗಳ ಜೊತೆಗೆ ತಿನ್ನುವುದರಿಂದ ರಕ್ತ ಹೆಚ್ಚಾಗುವುದು. ಪ್ರತಿದಿನ ಪಾಲಕ್ ಸೊಪ್ಪನ್ನು ನೀರಿನಲ್ಲಿ ಬೇಯಿಸಿ, ಪಾಲಕ್ನಲ್ಲಿ ಉಪ್ಪಿನಂಶ ಇರುವುದರಿಂದ ಉಪ್ಪನ್ನು ಹಾಕದೆ ಮಿಕ್ಸಿಯಲ್ಲಿ ರುಬ್ಬಿ ಒಂದು ಗ್ಲಾಸ್ ಪಾಲಕ್ ಸೊಪ್ಪಿನ ಜ್ಯೂಸ್ ಕುಡಿಯುವುದರಿಂದ ಬೇಗ ರಕ್ತ ವೃದ್ಧಿಯಾಗುವುದು. ರಕ್ತ ವೃದ್ಧಿಯಾಗಲು ಮಾಂಸ ತಿನ್ನುವವರು ವಾರಕ್ಕೆ ಒಂದು ಸಲನಾದರೂ ಮೇಕೆ ರಕ್ತವನ್ನು ಪಲ್ಯದ ರೀತಿಯಲ್ಲಿ ತಿನ್ನುವುದರಿಂದ ರಕ್ತ ಹೆಚ್ಚಾಗುವುದು. ಈ ರೀತಿಯಲ್ಲಿ ನೀವು ತಿಂದರೆ ಬೇಗ ರಕ್ತದ ಕೊರತೆಯನ್ನು ದೂರ ಮಾಡಬಹುದು. ಪ್ರತಿದಿನ ಸೇವಿಸುವುದು ಬಹಳ ಮುಖ್ಯವಾಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್.